ಎಲ್ರಿಗೂ ನಮಸ್ಕಾರ ಗುರಿಯ ನಿಜವಾಗ್ಲೂ ನಮಗೆಲ್ಲ ಈ ಒಂದು ಸೌಭಾಗ್ಯ ಇರಲಿಲ್ಲ ಒಂದು ಯಕ್ಷಗಾನನ ಈ ತರ ಥಿಯೇಟ್ರಲ್ಲಿ ನೋಡೋ ಒಂದು ಅನುಭವ ಅಂದ್ರೆ ಅದು ಬೇರೆಯೇ ಅದು ಅದ್ರಲ್ಲೂ ನೀವು ಆಯ್ಕೆ ಮಾಡಿಕೊಂಡಿರೋ ಸಬ್ಜೆಕ್ಟ್ ಇದೆಯಲ್ಲ ಆ ವೀರಚಂದ್ರ ಆಸೆ ಏನು ಎಮೋಷನಲ್ಲು ಏನು ಆ ವೀರತ್ವ ಆಮೇಲೆ ಎಲ್ಲ ಕಲಾವಿದರ ಪರ್ಫಾರ್ಮೆನ್ಸು ಅದ್ಭುತವಾಗಿದೆ ಪರ್ಫಾರ್ಮೆನ್ಸು ಆಮೇಲೆ ನೀವು ಮಾಡಿರೋ ರೀತಿ ರೀತಿಗೂ ಸುಮಾರು ಎಷ್ಟೋ ಸೆಟ್ಗಳಾಕಿ ಆ ಜಿಗಳೆಲ್ಲ ಮಾಡಿ ಇಡೀ ಊರೂರೇ ಕ್ರಿಯೇಟ್ ಮಾಡಿ ಪ್ರತಿಯೊಬ್ಬ ಕಲಾವಿದರು ಕೂಡ ಇವತ್ತೆಲ್ಲ ಇದ್ದಿದ್ರೆ ಚೆನ್ನಾಗಿರೋದಿಲ್ಲ ಎಲ್ಲ ಇದ್ದಾರ ಕಲಾವಿದರುಗಳು ಅದರಲ್ಲಿ ಆವೇಸಿದರೆ ನೋಡ್ಬೇಕು ಅವನ್ನ ಅಷ್ಟು ಅದ್ಭುತವಾಗಿ ಅಭಿನಯಿಸಿದ್ದಾರೆ ಒಂದು ಒಂದು ಹೊಸ ಒಂದು ಅನುಭವ ನಿಜವಾಡ ನಮ್ಮ ಜೀವನದಲ್ಲಿ ನಿಜವಾಳ್ಬೇಕಾದ್ರೆ ಒಂದು ಅದ್ಭುತವಾದಂತ ಒಂದು ಅನುಭವ ನಮ್ಮ ಒಂದು ಕಲ್ಚರ್ನ ಆಮೇಲೆ ಆ ಒಂದು ಗ್ರ್ಯಾಂಜರ್ನ ಆ ಒಂದು ಕಾಸ್ಟ್ಯೂಮ್ ಡ್ರಾಮಾನ ತುಂಬಾ ಅದ್ಭುತವಾಗಿ ನಿರೂಪಿಸಿದ್ದಾರೆ ತುಂಬಾ ಖುಷಿ ಆಯಿತು ಸಿನಿಮಾ ಹ್ಯಾಟ್ಸ್ಆಪ್ ಆದಷ್ಟು ಬೇಗ ಪಾರ್ಟ್ ಟೂ ಅಲ್ಲಿ ನಮಗೂ ಒಂದು ಸಣ್ಣ ಕ್ಯಾರೆಕ್ಟರ್ ತುಂಬಾ ಅದ್ಭುತವಾಗಿ ಮಾಡಿದೀನ ನಿಜವಾಗ್ಲೂ ಅದರಲ್ಲಿ ಅಯ್ಯೋ ದೇವರ ಆಶೀರ್ವಾದ ನಿಜವಾಗ ಪ್ರಯತ್ನ ಸರ್ ಸೂಪರ್ ಸೂಪರ್ ಅದ್ಭುತ ಒಂದು ವರ್ಷ ತಗೊಂಡಿದ್ದಾರೆ ಈ ಪಿಚ್ಚರ್ಗೆ ಹಾ ಸೂಪರ್ ಗುರು ಮನೆ ಗಿರುವೇ ಸಾರ್ ಸಾರ್ ಎಲ್ರಿಗೂ ನಮಸ್ಕಾರ ಇನ್ನೊಂದು ನಾನು ನನಗೆ ಒಂದು ಚಿಕ್ಕ ಒಂದು ಏನಾದ್ರು ಪಾಟ್ ಮಾಡಿರ್ಬೇಕು ನಾನು ಕೂಡ ಮಿಸ್ ಮಾಡಿಕೊಂಡೆ ತುಂಬಾ ಚೆನ್ನಾಗಿದೆ ಅಂಡ್ ಈಗ ಉಪಿ ಸರ್ ಹೇಳದಂಗೆ ಎಲ್ಲ ಕಲಾವಿದರು ಎಲ್ರು ದುಷ್ಟಬುದ್ಧಿ ಎಲ್ಲ ಕ್ಯಾರೆಕ್ಟರ್ ಚಂದ್ರಹಾಸ ಹೀರೋಯಿನ್ನು ಮೇನು ಆ ಕಮಿಡಿಯನ್ಸು ಅವ್ರ ಟೈಮಿಂಗು ತುಂಬ ಚೆನ್ನಾಗಿತ್ತು ಹೆವಿ ಹಾರ್ಡ್ ವರ್ಕು ಆ ಹಾರ್ಡ್ ವರ್ಕು ರವಿ ಸರ್ ಅವ್ರಿಗಿರೋ ಆ ಪ್ಯಾಷನು ಆ ಯಕ್ಷಗಾನ ಈಗ ಯಕ್ಷಗಾನಗೆ ಒಂದು ಪ್ಲಾಟ್ಫಾರ್ಮ್ ಕೊಟ್ಟು ಇಷ್ಟು ದೊಡ್ಡ ಒಂದು ಪಿಕ್ಚರ್ ಮಾಡಿ ಅದರ ಹಿಂದೆ ನಾನು ಸಾರಿ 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 ನಾನು ನಾನು ಪಿ ಸಾರು ಮಾತಾಡ್ತಾ ಇದ್ವಿ ಒಂದೊಂದು ಸೀನು ಆ ಗ್ರಾಫಿಕ್ಸ್ ಆಗಿರಲಿ ಪ್ಲಸ್ ಆರ್ ಆರ್ ಬಗ್ಗೆ ಇವ್ರ ಬಗ್ಗೆ ಏನು ಈಗ ಫ್ಯಾಂಟಾಸ್ಟಿಕ್ ಅಷ್ಟೇ ಇದ್ರ ಬಗ್ಗೆ ತುಂಬ ಚೆನ್ನಾಗಿದೆ ಪಿಕ್ಚರು ಟೂ ಅಂಡ್ ಹಾಫ್ ಅವರ್ಸ್ ಆ ತ್ರೀ ಅವರ್ಸ್ ಟೂ ಹಾಫ್ ಅವರ್ಸ್ ತುಂಬ ಚೆನ್ನಾಗಿದೆ ಆರ್ಟಿಸ್ಟ್ ಎಲ್ಲರೂ ಫ್ಯಾಂಟಾಸ್ಟಿಕ್ ಆ್ಯಂಡ್ ಗ್ರೇಟ್ ನಿಜವಾಗ್ಲೂ ಹ್ಯಾಟ್ಸ್ ಸಾಫ್ಟ್ ಸರ್ ನಾನು ಬಂದಿಲ್ಲ ಅಂದರೆ ಮಿಸ್ ಮಿಸ್ ಆಗಿ ನಿಜವಾಗ್ಲು ಎಲ್ಲರೂ ನೋಡಬೇಕು ಎಲ್ಲರೂ ನೋಡಬೇಕು ಈ ಪಿಕ್ಚರ್ನ ಇದ್ರ ಹಿಂದೆ ಒಂದು ಒಳ್ಳೆ ಸ್ಟೋರಿ ಪ್ಲಸ್ ಒಂದು ಕಂಪ್ಲೀಟ್ ಪಿಕ್ಚರ್ ಇದು ಎಲ್ಲರೂ ಬಂದು ಬಂದು ನೋಡಿ ಇನ್ನೂ ಹೇಳಬೇಕಂದ್ರೆ ಗೌರ್ಮೆಂಟ್ ಇದನ್ನು ಟ್ಯಾಕ್ಸ್ ಫ್ರೀಯೇ ಕೊಡಬೇಕು ಅಷ್ಟು ಎಲ್ಲರೂ ಚಿಕ್ಕ ಎಲ್ಲ ಎಲ್ಲ ಸ್ಕೂಲ್ಸಲ್ಲೂ ಕಾಲೇಜಸಲ್ಲೂ ಎಲ್ಲ ಈ ಪಿಕ್ಚರ್ನ ಹಾಕಬೇಕು ಇದರಿಂದ ಗೊತ್ತಾಗುತ್ತೆ ಎಲ್ರಿಗೂ ಸೊ ರವಿ ಸಾರ್ಗೆ ಈ ಮೂಲಕ ನಾನೊಬ್ಬ ಕರಾವಳಿಯಾಗಿ ಕಂಗ್ರಾಚ್ಯುಲೇಟ್ ಮಾಡೋದು ನಮ್ಮ ಕನ್ನಡಿಗನಾಗಿ ಕರಾವಳಿಯವನಾಗಿ ನನ್ನ ಒಂದು ಕರ್ತವ್ಯನೂ ಆಗುತ್ತೆ ತುಂಬ ಅದ್ಭುತವಾದಂಥ ಸ್ಕ್ರಿಪ್ಟ್ ಚಂದ್ರಹಾಸ ಒಂದು ದುಷ್ಟ ಬುದ್ಧಿ ಇರೋನು ಯಾವ ರೀತಿ ಅವನು ಅವನೇ ಕುಂದ್ಕೋತಾನೆ ಒಂದು ಒಳ್ಳೆ ಇಂಟೆನ್ಷನ್ ಇರೋರು ದೇವರ ಒಂದು ಆಶೀರ್ವಾದ ಇರೋನು ಎಲ್ಲ ಅಡೆತಡೆಗಳ್ನು ಹೆಂಗೆ ದಾಟಿ ಬರ್ತಾನೆ ಅನ್ನೋ ಒಂದು ವಿಚಾರ ಇದೆಯಲ್ಲ ಅದು ಅದ್ಭುತ ಚಂದ್ರಹಾಸದಲ್ಲಿ ಮತ್ತು ಅಲ್ಲಿರೋಂಥ ಆ್ಯಕ್ಟರ್ಸ್ ಕಾಮಿಡಿ ನಾವು ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು ನಾವು ಆಟದಲ್ಲಿ ನೋಡಿದ್ವಿ ಸ್ಕ್ರೀನಲ್ಲಿ ಇದು ಹೆಂಗೆ ಕಾಣುತ್ತೆ ಅನ್ನೋದೊಂದು ಕುತೂಹಲ ಆಯ್ತು ನನಗೆ ಬಟ್ ಅವ್ರು ಮಾಡಿರೋ ಸಿ ಜಿ ವರ್ಕು ಮತ್ತು ಅಲ್ಲಿರೋ ಕಾಮಿಡಿ ಟೈಮಿಂಗು ಮತ್ತು ಆ ಪದ ಬಳಕೆಗಳು ಕನ್ನಡವನ್ನು ಅತಿ ಅದ್ಭುತವಾಗಿ ಉಪಯೋಗ ಮಾಡಿರುವಂಥದ್ದು ಮತ್ತು ಹಾಡುಗಳು ನಿಮ್ಮ ಬ್ಯಾಕ್ಗ್ರೌಂಡು ಹಾಡುಗಳಂತೂ ಒಂದು ಇಪ್ಪತ್ತು ಹಾಡಿರ್ಬೋದಲ್ಲ ಸರ್ ಎಪ್ಪತ್ತು ಹಾಡು ಅದ್ಭುತ ಹಾಡುಗಳು ಆ ವೈಬು ತುಂಬ ಖುಷಿಯಾಯಿತು ಈ ಯಕ್ಷಗಾನ ಅನ್ನೋ ಒಂದು ಕಲೆನ ತುಂಬ ದೊಡ್ಡ ದೊಡ್ಡವರು ಆ ಮನೆ ಶಿವರಾಮ ಅವರು ಶಂಭು ಹೆಗಡೆ ಅವರು ಮತ್ತು ನಮ್ಮ ಚಿಟ್ಟಾಣಿ ರಾಮಚಂದ್ರ ಹೆಗಡೆ ಅವರು ಕಾರಂತರು ಮತ್ತು ಭಾಗವತರಂಥ ಕಾಳಿಂಗ್ ನಾವ್ರು ಈ ಥರ ಮಹಾನ್ ವ್ಯಕ್ತಿಗಳು ಇದನ್ನು ಇಷ್ಟು ದಿನ ಸೈಡ್ ತೊಗೊಂಬರ್ತಾಯಿದ್ರು ಈಗ ನಮ್ಮ ಜನ್ರೇಷನ್ಗೆ ಚಿತ್ರರಂಗದಲ್ಲಿ ರವಿ ಬಸ್ರೂರವ್ರು ತೊಗೊಂಡ್ಬಂದಿದ್ದಾರೆ ಸೊ ನಿಮಗೆ ನೀವು ಕೆ ಜಿ ಎಫ್ ಮಾಡಿದಾಗ ಮ್ಯೂಸಿಕಲ್ಲಿ ಒಂದು ಆ್ಯಟಿಟ್ಯೂಡ್ ಇತ್ತು ಈ ಮ್ಯೂಸಿಕಲ್ಲಿ ಒಂದು ಗ್ರ್ಯಾಟಿಟ್ಯೂಡ್ ಇದೆ ತುಂಬ ಚೆನ್ನಾಗಿದೆ ಮತ್ತು ನಿಮ್ಮನ್ನು ಕಂಡ್ರೆ ನಂಗೆ ಖುಷಿಯಾಗೋದು ಯಾಕಂದರೆ ನಿಮ್ಮ ಹೆಸರಲ್ಲಿ ನಿಮ್ಮ ಹೆಸರು ಇಲ್ಲ ಮತ್ತು ನಿಮ್ಮ ಊರ ಹೆಸರು ರವಿ ಬಸ್ರೂರ್ ಸೊ ಆ ಒಂದು ಆ ಒಂದು ಗ್ರಾಟಿಟ್ಯೂಡ್ ನಾವು ಬಂದಾಡಿನ ಯಾವತ್ತು ಮರಿಬಾರ್ದು ನಾವು ಬಂದ ಜಾಗ ನಮ್ಮ ಊರು ನಮ್ಮ ವಾತಾವರಣ ಯಾವತ್ತು ಮರಿಬಾರ್ದು ಅದನ್ನು ನೆನಪಿಸೋವಂಥ ವ್ಯಕ್ತಿಗಳಲ್ಲಿ ನೀವು ತುಂಬ ಅಗ್ರ ಸಾಲಲ್ಲಿ ನಿಂತಿರ್ತೀರ ಚಂದ್ರಹಾಸ ಮಸ್ಟ್ ವಾಚ್ ಯಕ್ಷಗಾನ ಇಷ್ಟಪಡೋರು ಯಕ್ಷಗಾನದ ಬಗ್ಗೆ ಗೊತ್ತಿಲ್ಲದರೋರು ಬಂದು ನೋಡೋರು ಅದರ ಅಭಿರುಚಿ ನಿಮಗೆ ಡೆವಲಪ್ ಆಗ್ಬೋದು ಮತ್ತು ಆ ಭಾಗವತಿಕೆಯ ಹಾಡುಗಳು ಅದ್ಭುತ ತುಂಬ ದೊಡ್ಡ ಅಟೆಂಪ್ಟು ಸರ್ ಇದು ಯಾವ ಚಿತ್ರರಂಗದಲ್ಲೂ ಆಗಿಲ್ಲ ಅನಿಸುತ್ತೆ ಈ ಥರದೊಂದು ಕಲೆನ ಸಿನಿಮಾವಾಗಿ ತಂದಿರೋದು ಹ್ಯಾಟ್ಸ್ ಆಫ್ಟಿಯು ಒಬ್ಬ ಕನ್ನಡಿಗನಾಗಿ ನಾನು ತುಂಬ ಅಂದರೆ ತುಂಬ ಆಶ್ಚರ್ಯನಾದ ತುಂಬ ಖುಷಿ ಪಟ್ಟೆ ಎರಡೂವರೆ ಗಂಟೆ ಹೆಂಗೆ ಹೋಗುತ್ತೆ ಅನಿಸುತ್ತೆ ಬಂದಮೇಲೆ ಹೆಂಗೆ ಹೋಯ್ತು ಅನ್ನೋದು ಗೊತ್ತಾಗಲಿಲ್ಲ ಒನ್ಸ್ ಅಗೇನ್ ಇಡೀ ಚಂದ್ರಹಾಸ ಆ ಎಲ್ಲ ಯಕ್ಷಗಾನ ಕಲಾವಿದರು ರವಿ ಬಸರೂರ್ ಅವ್ರ ತಂಡ ಮತ್ತು ಅವರ ಸ್ಟುಡಿಯೋಲಿ ಕೆಲಸ ಮಾಡೋವಂಥ ಪ್ರತಿಯೊಬ್ಬ ಮ್ಯೂಸಿಷಿಯನ್ ಇದಕ್ಕೆ ಕೆಲಸ ಮಾಡಿರೋ ಪ್ರತಿಯೊಬ್ಬ ತಂತ್ರಜ್ಞನಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳು ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಚಂದ್ರಹಾಸ ಒಂದು ಇತಿಹಾಸವನ್ನ ಕನ್ನಡ ಚಿತ್ರರಂಗದಲ್ಲಿ ಸೃಷ್ಟಿ ಮಾಡಿ ನಮಸ್ಕಾರ ಈ ಪ್ರಯತ್ನ ಬಹಳ ಅದ್ಭುತ ಇದು ಸಿನಿಮಾ ಅನ್ನೋದಕ್ಕಿಂತ ಒಂದು ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಈ ಎಕ್ಸ್ಪೀರಿಯೆನ್ಸ್ ನಾವು ಪ್ರತಿಯೊಬ್ಬರು ಇಲ್ಲಿ ಸಿನಿಮಾ ಸ್ಕ್ರೀನ್ ಥಿಯೇಟ್ರಿಗೆ ಬಂದೇ ನೋಡಬೇಕು ಯಾಕೆಂದರೆ ನಾನು ಕಾಲೇಜ್ ಟೈಮಲ್ಲಿ ಯಕ್ಷಗಾನ ನೋಡಿದ್ದೆ ನಾನು ಇಲ್ಲಿ ಅಡಿಕೆಯಲ್ಲಿ ನನ್ನ ಪಿ ಯು ಸಿಯಲ್ಲಿ ಓದಿದಾಗ ನಾವು ರಾತ್ರಿ ಹೊತ್ತು ಯಕ್ಷಗಾನ ನೋಡ್ತಾ ಇದ್ವಿ ಬಟ್ ಈ ಒಂದು ಎಕ್ಸ್ಪೀರಿಯೆನ್ಸ್ ಈ ಒಂದು ಮ್ಯೂಸಿಕ್ ಈ ಒಂದು ವೈಬ್ರೇಷನ್ಸ್ ಒಂಥರ ಬೇರೆ ಒಂದು ಪ್ರಪಂಚಕ್ಕೆ ಕರ್ಕೊಂಡೋಗಿಟ್ಟು ನಿಲ್ಲಿಸ್ಬಿಡ್ತದೆ ಒಂಥರ ಅದು ಆರ್ಟ್ ವರ್ಕ್ ಆಗ್ಬೋದು ಪ್ರತಿಯೊಬ್ಬರು ಕಲಾವಿದರು ಅಷ್ಟು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ರವಿ ಸರ್ ಅವರ ಮ್ಯೂಸಿಕ್ ಅಂತೂ ನಂಗೆ ಇನ್ನೂನು ಜಿಮ್ ಅಂತ ಇರುತ್ತೆ ಬಟ್ ಬಹಳ ಅದ್ಭುತವಾದ ಒಂದು ಪ್ರಯತ್ನ ಪ್ರತಿಯೊಬ್ರು ಸಿನಿಮಾನ ಸ್ಕ್ರೀನಲ್ಲೂ ಥಿಯೇಟರ್ಗೆ ಬಂದು ನೋಡಬೇಕು ಅಂತ ನಾನು ಕೇಳ್ಕೊತೀನಿ ವೀರಚಂದ್ರ ಹಾಸ ಪ್ರತಿ ಸಲ ರವಿ ಬಸೂರ್ ಸರ್ ಅವ್ರ ಟೀಮ್ ಕಂಡ್ರೆ ನಾನು ಭಾಳ ಇಷ್ಟ ಯಾಕಂದರೆ ನಾನು ಕಟಕ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೆ ಆ ಪ್ರತಿ ಸಲ ಪ್ರತಿಯೊಂದು ಸಿನಿಮಾದಲ್ಲೂ ಗಿರ್ಮಿಟೆ ಅಂತ ಒಂದು ಸಿ ಸಿನ್ಮಾ ಮಾಡ್ತಾರೆ ಮಕ್ಕಳನ್ನ ಇಟ್ಕೊಂಡು ಅದು ಕಮರ್ಷಿಯಲಿ ಒಂದು ಸ್ವಲ್ಪ ಆ ರೀತಿ ಪ್ರಯೋಗ ಮಾಡ್ತಾರೆ ಮತ್ತು ಕಟಕ ಸಿನಿಮಾದಲ್ಲಿ ಒಂದು ಬೇರೆ ರೀತಿ ಪ್ರಯೋಗ ಈಗ ವೀರಚಂದ್ರ ಹಾಸ ಸಿನ್ಮಾ ನೋಡಾದಮೇಲೆ ಒಂದು ಬೇರೆ ವರ್ಲ್ಡೇ ಕಾಣಿಸ್ತು ಆ ರಂಗಭೂಮಿ ಕಲಾವಿದನಾಗಿ ಬೇಸಿಕಲಿ ಆ ಒಂದು ಥೇಟ್ರೂ ಎಕ್ಸ್ಪೀರಿಯೆನ್ಸ್ ಅಲ್ವಾ ಒಂದು ಪೌರಾಣಿಕ ನಾಟಕಗಳೆಲ್ಲ ಮಾಡಬೇಕಾದ್ರೆ ಆ ಪೌರಾಣಿಕ ನಾಟಕ ಸ್ಟೇಜ್ ಮೇಲೆ ಹೆಂಗೆ ನೋಡ್ತೀರೋ ಅದನ್ನು ಸಿನಿಮಾದಲ್ಲಿ ಈಗ ನೋಡೋಕ್ಕಾಗುತ್ತಾ ಇವಾಗ ವೀರ ಕಥೆ ಏನು ಆ ಹಿನ್ನೆಲೆ ಏನು ಅಂತಕ್ಕಂಥದ್ದು ಒಂದು ಪ್ರತಿಯೊಂದು ಪಾತ್ರಗಳು ಅಷ್ಟೇ ಕಾಸ್ಟಿಂಗಲ್ಲಿ ಪ್ರತಿಯೊಬ್ಬರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಸೆಟ್ ಇರ್ಬೋದು ಮ್ಯೂಸಿಕ್ ಇರ್ಬೋದು ಮ್ಯೂಸಿಕ್ ಬಗ್ಗೆ ಇಲ್ಲ ಅನ್ನಂಗೆ ಅದು ಪ್ರತಿಯೊಂದು ಅದ್ಭುತವಾಗಿ ನೋಡಿ ಬಂದಿದೆ ನಮ್ಮ ಕರ್ನಾಟಕದಲ್ಲಿ ಬೇರೆ ಅವತಾರ ಅನ್ನೋ ಒಂದು ಸಿನಿಮಾ ನೋಡ್ತೀವಿ ಅವತಾರ ಬೇರೆ ವರ್ಲ್ಡ್ ಅಂತಲೇ ನಾವು ಸೃಷ್ಟಿ ಮಾಡ್ಕೊಂಡು ನಮ್ಮ ತಲೆನಲ್ಲಿ ಇಟ್ಕೊತೀವಿ ಬಟ್ ವೀರಚಂದ್ರ ಆಸ ನಮ್ಮ ಕರ್ನಾಟಕದಲ್ಲಿ ನಮ್ಮ ಒಂದು ನೈಜ ಕಥೆಗಳನ್ನಿಟ್ಕೊಂಡು ಒಂದಷ್ಟು ಪ್ರಯೋಗ ಮಾಡಿರುವಂಥದ್ದು ಈ ಸಿನಿಮಾಗಳಿಗೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಆಶೀರ್ವಾದ ಇರಲಿ ನನಗಂತೂ ಈಗಲೂ ಆ ಮೈಂಡಲ್ಲೇ ಓಡ್ತಿದೆ ಆ ಪ್ರತಿಯೊಂದು ಪಾತ್ರಗಳು ಅಂದರೆ ಎಲ್ಲೂ ನಿಮಗೆ ಕಾಮಿಡಿ ಇರ್ಬೋದು ಅಂದರೆ ಒಂದು ಆಸ್ಥಾನದಲ್ಲಿ ಪ್ರತಿಯೊಂದು ಪಾತ್ರಗಳು ಇರುತ್ತೆ ಒಂದು ಆಸ್ಥಾನದಲ್ಲಿ ಒಂದು ಮಹಾರಾಣಿ ಇರ್ಬೋದು ಇವರಾಣಿ ಈಗ ರಾಜಕೀಯ ಇರ್ಬೋದು ಅವೆಲ್ಲವೂ ಪ್ರತಿಯೊಂದು ನಮ್ಮ ತಂದೆಯೆಲ್ಲ ಪೌರಾಣಿಕ ನಾಟಕಗಳು ಮಾಡ್ತಿದ್ದವು ಹಳೆ ಕಾಲದಲ್ಲೆಲ್ಲ ಆ ಪೌರಾಣಿಕ ನಾಟಕವನ್ನು ಮಾಡಬೇಕಾದ್ರೆ ನೋಡ್ತಿದ್ವಿ ಎಲ್ಲ ಹಾಕೊಂಡು ನೋಡ್ತಿದ್ವಿ ಕೆಲವೊಂದು ಸೀನುಗಳು ಅರ್ಥ ಆಗ್ತಿರ್ಲಿಲ್ಲ ಕೆಲವೊಂದು ಎಕ್ಸ್ಪ್ರೆಷನ್ಗಳು ಗೊತ್ತಾಗ್ತಿರಲಿಲ್ಲ ಬಟ್ ಪ್ರತಿಯೊಂದು ಎಕ್ಸ್ಪ್ರೆಷನ್ಸು ಪ್ರತಿಯೊಂದು ಕ್ಯಾಪ್ಚರ್ ಮಾಡಿ ಅದರ ಮೋಷನ್ ಪಿಕ್ಚರ್ ಆಗಿ ಒಂದು ಸಿನಿಮಾ ಮಾಡೋದಕ್ಕೆ ಆ ದೈವಶಕ್ತಿನೇ ನಿಮಗೆ ಕಾರಣ ಸರ್ ಆ ಕಾಳಿಕಂಬ ದೇವಿ ಪ್ರತಿ ದೇವಿ ಆಶೀರ್ವಾದ ಇಲ್ಲಿ ಪಾಟೂ ಒಳ್ಳೆಯದಾಗಲಿ ಇದೇ ಆಗಲಿ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸರ್ ನಿಜವಾಗ್ಲೂ ಥಿಯೇಟರು ಮಾಡಿದ್ದೀನಿ ನಾನು ನಾಟಕನೂ ಮಾಡಿದ್ದೀನಿ ಸಿನ್ಮಾನೂ ಮಾಡಿದ್ದೀನಿ ನಾವು ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಥಿಯೇಟ್ರಲ್ಲಿ ಅದು ಬೇರೆ ರೀತಿ ಆ್ಯಕ್ಟಿಂಗು ಆ್ಯಂಡ್ ಸಿನ್ಮಾದಲ್ಲಿ ನಾವು ಕ್ಯಾಮ್ರಾ ಮುಂದೆ ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಅದು ಬೇರೆ ರೀತಿ ಆ್ಯಕ್ಟಿಂಗು ಸೊ ಎರಡನ್ನೂ ಮಿಕ್ಸ್ ಮಾಡಿ ಸ್ಕ್ರೀನ್ ಪ್ಲೇ ಡೈಲಾಗ್ಸು ಎಲ್ಲದನ್ನೂ ಎಲ್ಲ ಭಾಗದ ಕರ್ನಾಟಕದ ಎಲ್ಲ ಭಾಗದ ಜನರಿಗೆ ಅರ್ಥ ಆಗೋ ರೀತಿ ಸಿನಿಮಾ ಮಾಡಿದ್ದಾರಲ್ಲ ಸೊ ದ್ಯಾಟ್ ಈಸ್ ವೆರಿ ಇಂಪಾರ್ಟೆಂಟ್ ಯಾಕೆಂತಂದರೆ ಯಕ್ಷಗಾನ ಅಂತ ಬಂದಿದ ತಕ್ಷಣ ಬರೀ ಇದು ನಾವು ಸೌತ್ ಕೆನರಾ ಇಲ್ಲ ಅಂತಂದ್ರೆ ದಕ್ಷಿಣ ಕನ್ನಡಕ್ಕೆ ಮಾತ್ರ ಸೀಮಿತ ಅಂತ ಅನ್ಕೊತೀವಿ ಬಟ್ ಡೆಫಿನೆಟ್ಲಿ ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿದಾಗ ಕಾಮಿಡಿ ಆ್ಯಕ್ಷನ್ನು ಪ್ರತಿಯೊಂದು ಇದೆ ಎಸ್ಪೆಷಲಿ ಕಾಮಿಡಿ ಎಷ್ಟು ಚೆನ್ನಾಗಿ ಇಂಪ್ಲಿಕೇಟ್ ಮಾಡಿದ್ದಾರೆ ಅಂದರೆ ಈ ಒಂದು ಸಬ್ಜೆಕ್ಟಲ್ಲಿ ಅಷ್ಟು ಚೆನ್ನಾಗಿದೆ ಐ ಆಮ್ ಸೋ ವೆರಿ ಗ್ರೇಟ್ಫುಲ್ ಹೊಂಬಾಳೆ ಟೀಮ್ಗೆ ಯಾಕಂದರೆ ನನಗೆ ಈ ಒಂದು ಇನ್ವಿಟೇಷನ್ ಕೊಟ್ಟು ಈ ಸಿನಿಮಾನ ನೋಡೋದಕ್ಕೆ ಕರೆದಿದ್ದಕ್ಕೆ ಯಾಕೆಂತಂದರೆ ನೋಡಿದ ತಕ್ಷಣ ಅದು ನಮ್ಮ ಕರ್ನಾಟಕದ್ದು ಒಂದು ಕಲೆ ಅನ್ನೋದು ಒಂದು ಖುಷಿ ಅದ್ರ ಜೊತೆಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅನ್ನೋದು ಇನ್ನೊಂದು ಖುಷಿ ಆ್ಯಂಡ್ ಅಫ್ಕೋರ್ಸ್ ಶಿವಣ್ಣ ಸ್ಕ್ರೀನ್ ಮೇಲೆ ಬಂದಾಗ ಅವ್ರನ್ನ ಆ ರೀತಿ ನೋಡೋದು ಯಕ್ಷಗಾನದ ಒಂದು ವೇಷದಲ್ಲಿ ನೋಡೋದು ಇನ್ನೂ ಖುಷಿ ಕೊಡುತ್ತೆ ಆ್ಯಂಡ್ ಅಟ್ ದ ಸೇಮ್ ಟೈಮ್ ಇದನ್ನು ಏನು ಮಾಡಿದ್ದಾರೆ ಈ ಕೆಲಸ ತುಂಬ ಕಷ್ಟ ಯಾಕೆಂತಂದರೆ ಅದು ಕಾಸ್ಟ್ಯೂಮ್ ಹಾಕ್ಕೊಂಡು ನಾವು ಸೀರೆ ಉಟ್ಕೊಂಡು ಒಂದು ಫಂಕ್ಷನ್ಗೆ ಹೋಗೋಕ್ಕೆ ಅಳ್ತೀವಿ ಲೇಡೀಸ್ ಅಯ್ಯೋ ರೇಷ್ಮೆ ಸೀರೆ ಉಟ್ಕೊಂಡು ಯಾರು ಈ ಬಿಸಿಲಲ್ಲಿ ಹೋಗ್ತಾರೆ ಅಂತ ಬಟ್ ಅಷ್ಟು ಕಾಸ್ಟ್ಯೂಮ್ಸ್ನ ಅಷ್ಟು ಚೆನ್ನಾಗಿ ಅವರೆಲ್ಲರೂ ಹಾಕ್ಕೊಂಡು ಆ ಬೇವು ಬೆವ್ರಲ್ಲಿ ಆ ಒಂದು ಸ್ಕ್ರೀನ್ ಮೇಲೆ ತೋರಿಸೋವಂಥ ಏನು ಆ್ಯಕ್ಟಿಂಗ್ ಇದೆ ಮತ್ತು ಡೈಲಾಗ್ಸ್ ಪ್ರತಿಯೊಂದು ಇಟ್ ಟೇಕ್ಸ್ ಅ ಲಾಡ್ ಆಫ್ ಎಫರ್ಟ್ ಎನರ್ಜಿ ಮತ್ತು ಆ ಒಂದು ಥಾಟ್ ಪ್ರಾಸೆಸ್ ಒಂದು ರವಿ ಸರ್ ಐ ವಾಸ್ ರಿಯಲಿ ವೆರಿ ಅಮೇಸ್ಡ್ ಯಾಕಂತಂದರೆ ಪ್ರೊಡಕ್ಷನ್ ಮಾಡೋದು ಇಂಥ ಸಬ್ಜೆಕ್ಟನ್ನ ರಿಸ್ಕಿ ಅದು ವೆರಿ ರಿಸ್ಕಿ ಮಾಮೂಲಿ ಕಮರ್ಷಿಯಲ್ ಸಿನಿಮಾ ಯಾರಾದರೂ ಒಂದು ಚೆನ್ನಾಗಿರೋ ಆ್ಯಕ್ಟರ್ನ ಇಟ್ಕೊಂಡು ಸಖತ್ತಾಗಿರೋ ಕಾ ಕಾಸ್ಟಿಂಗ್ ಎಲ್ಲ ಮಾಡಿ ಅದು ಆಫ್ಕೋರ್ಸ್ ಅವ್ರಿಗಿರೋ ಒಂದು ಫೇಮ್ಗೆ ಮತ್ತು ಅವ್ರಿಗಿರೋ ಅಂಥ ಇವಾಗ ಒಂದು ವರ್ಚಸ್ಗೆ ಮಾಡೋದು ತುಂಬ ಈಸಿ ಯಾರು ಪ್ರೊಡ್ಯೂಸರ್ ಬೇಕಾದರೂ ಸಿಕ್ತಾರೆ ಆರಾಮ್ಸೆ ಮಾಡಿಬಿಡ್ಬೋದು ಬಟ್ ಅವ್ರದ್ದೇ ಪ್ರೊಡಕ್ಷನಲ್ಲಿ ಈ ಥರ ಒಂದು ಸಬ್ಜೆಕ್ಟನ್ನು ಇಟ್ಕೊಂಡು ನಾನು ಕನ್ನಡಕ್ಕೆ ಏನಾದರೂ ಮಾಡಬೇಕು ಅಂತ ಮುಂದೆ ಬಂದಿದ್ದಾರಲ್ಲ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು ಆ್ಯಂಡ್ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ರವಿ ಸರ್ ಆ್ಯಂಡ್ ಆಲ್ ದ ವೆರಿ ಬೆಸ್ಟ್ ಸರ್ ಎಲ್ಲರಿಗೂ ನಮಸ್ಕಾರ ಒಂದು ಏನೋ ಜೀವನದಲ್ಲಿ ಸಾಧನೆ ಮಾಡಿದಂಥ ಖುಷಿ ಅದು ಯಾಕಂದರೆ ಆ ಸಾಧನೆ ಹಿಂದೆ ನನಗೆ ನೆರಳಾಗಿ ನಿಂತ ಯಕ್ಷಗಾನ ಆ ಯಕ್ಷಗಾನದಿಂದ ಇವತ್ತಿಗೆ ರವಿ ಬಸ್ರೂರು ಏನೋ ಸಂಗೀತ ಕ್ಷೇತ್ರದಲ್ಲಿ ಒಂದು ಏನೋ ಒಂದು ಹಂತದ ಸಾಧನೆ ಮಾಡಿದಿದ್ರೆ ಅದರ ಸಂಪೂರ್ಣ ಕ್ರೆಡಿಟ್ ಯಕ್ಷಗಾನಕ್ಕೆ ಹೋಗುತ್ತೆ ಆ ಯಕ್ಷಗಾನ ಇಲ್ಲದಿದ್ದರೆ ಬಹುಶಃ ಆ ಗಾಳಿ ಮೂಲಕ ಹಾಡುಗಳ ಭಾಗವತಿಕೆ ಆಗಿರಲಿ ಕಾಳು ಮೊದಲೇ ಆಗಿರಲಿ ಇದೆಲ್ಲ ಗಾಳಿ ಮೂಲಕ ನಮ್ಮ ಮೆದ್ಲಿಕ್ಕೆ ಹೋಗ್ತಾ ಇದ್ರೆ ಬಹುಶಃ ಇವತ್ತು ಸಂಗೀತ ಕ್ಷೇತ್ರ ಈ ಮಟ್ಟದ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ ಅದಕ್ಕೆ ನನ್ನ ಕಡೆಯಿಂದ ನಾನು ಅದರಿಂದ ಏನ್ ಪಡೆದಿ ಅದನ್ನ ರಿಗ್ರೆಟ್ ತರದಲ್ಲಿ ನಾನು ಕೊಡಬೇಕು ಆ ಕಲೆಯನ್ನು ಸ್ವಲ್ಪ ಬೆಳಕಿಗೆ ತರಬೇಕು ನಾನು ಏನದ್ರಿಂದ ಒಂದಿಷ್ಟು ಜೀವನದಲ್ಲಿ ಚೌಕಟ್ಟನ್ನ ಕಟ್ಕೊಟ್ಟಿದೀನಿ ಏನೊಂದು ಹಂತದ ಒಂದು ಸಾಧನೆ ಮಾಡಿದ್ದೀನಿ ಇದು ಉಳಿದವರಿಗೂ ಸಿಗೋತರ ಆಗ್ಬೇಕು ಏನು ಮೂರು ಜಿಲ್ಲೆಗೆ ಅಂತ ಇದೆ ಆ ಮೂರು ಜಿಲ್ಲೆಗೆ ಬಿಟ್ಟು ಹೊರಗಿನವರಿಗೂ ಇದರ ವೈವಿಧ್ಯತೆ ಗೊತ್ತಾಗಬೇಕು ಇದರ ಘನತೆ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಆ ಈ ಸಿನಿಮಾವನ್ನು ಮಾಡಿದ್ದೇನೆ ಇದು ಯಕ್ಷ ಸಿನಿಮಾ ಸಿನಿಮಾ ಅನ್ನೋದಕ್ಕಿಂತ ಮುಖ್ಯ ನಮ್ಮ ಕಲ್ಚರು ನಮ್ಮ ಕಲೆಯನ್ನು ಜನರಿಗೆ ತೋರಿಸ್ಬೇಕು ಅನ್ನೋ ಉದ್ದೇಶ ಭಾಳ ಆಗ್ತಿದೆ ಒಂದು ನನ್ನ ಇಷ್ಟು ವರ್ಷದ ಜರ್ನಿಯಲ್ಲಿ ಒಂದು ವಿಭಿನ್ನ ಪ್ರಯತ್ನ ಮಾಡಿದಂಥ ಖುಷಿ ಆತ್ಮತೃಪ್ತಿ ನಮಗಿದೆ ಸೊ ಎಲ್ಲ ಜನರಲ್ಲೂ ನನ್ನ ನನ್ನ ಕ ನನ್ನಿಂದ ಒಂದು ವಿನಂತಿ ಸಿನಿಮಾವನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ ಒಂದು ಯಕ್ಷಗಾನದ ಕಲೆಗೆ ನಿಮ್ಮಿಂದ ಒಂದು ಗೌರವ ಸಿಗಲಿ ಅದರ ಮೆರುಗನ್ನು ಅದು ಪಡಲಿ ಅಂತ ನನ್ನ ಆಶಯ దయవి ఎల్ చమందకు బ సినిమడి ఎల్గూ ఆశీర్వదీ ధన్యవాదాలు